ಹಣಕಾಸು ಇಲಾಖೆಯವರು ನಮ್ಗೆ ಗೊತ್ತಿಲ್ಲ, ನಮ್ಗೆ ಸಂಬಂಧನೇ ಇಲ್ಲ, ನಾವು ಕೊಟ್ಟ ಮೇಲೆ ಅವ್ರ ಪಾಡು ಅವ್ರದ್ದು, ನಮ್ಮ ಪಾಡು ನಮ್ಮ ಪಾಡು ನಮ್ಮದು ಅಂತ ಹೇಳಿದ್ರೆ ಅದು ತಪ್ಪಾಗ್ತೈತೆ. ನಿಮ್ಗೆ ಗೊತ್ತಿದ್ರೂ ನಿಮ್ದೇ ತಪ್ಪು, ನಿಮ್ಗೆ ಗೊತ್ತಿಲ್ಲ ಅಂದ್ರೂ ನಿಮ್ದೇ ತಪ್ಪು. ಯಾಕಂದ್ರೆ ನೀವು ಯಜಮಾನ್ರದದ್ದು, ನೀವು ಯಜಮಾನ್ರದನ್ನು. ಅದರಿಂದ ಯಾವುದೇ ಕಾರಣಕ್ಕೂ ಇದನ್ನ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ನಾನು ಹೇಳ್ತೀನಿ ಅಧ್ಯಕ್ಷರೇ. ಇಲ್ಲಿ ಈಗ SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾಕೆ ಪರಮೇಶ್ವರ್ ಅವರು ಹೊರಟ್ರು? SIT ನಿಮ್ದೆ. ಆಯ್ತು ಆಯ್ತು, SIT ಅವರು ತನಿಖೆ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಈಗ SIT ಅವ್ರ ತನಿಖೆ ಆದ್ಮೇಲೆ 30 ದಿನ ಆಗ್ತದೆ,
ಹಣಕಾಸು ಇಲಾಖೆ ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ.
40 ದಿನ ಆಗ್ತದೆ. SIT ತನಿಖೆ ಆದ್ಮೇಲೆ 40 ದಿನ. ಖರ್ಗೆ ಅವರೇ, 40 ದಿನ ಆಗ್ತೈತೆ. ಅವನ ಕಡೆ ತಿರುಗೂ ನೋಡಲ್ಲ. DK Shivakumar ಯಾಕೆ ಕೈ ಹಿಂಗೆ ಇಟ್ಕೊಂಡ್ರು, ನೀವೇನೋ ಫೋನ್ ಮಾಡಿದ್ರ ಕರಿಬೇಡಿ ಅಂತ? ಕರ್ದೇ ಇಲ್ಲ. ಪಾಪ ರೇವಣ್ಣ ಯಾರೋ ಮಾಡಿದ, ಮಗನ್ ಮಾಡಿದ ತಪ್ಪು ಬಿಡಿ, ನಾನೇನು ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ್ನೂ. ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ
ತಪ್ಪು ಅಂತ ಹೆಂಗ್ ಹೇಳ್ತೀರ್ರಿ ಅಶೋಕ್ ಅವ್ರೆ?
ನಾನು ಹೇಳಿದ್ದೆ ಕರಿಬೇಡ ಅಂತ ಅಂದ್ಬಿಟ್ಟು.
ಅಪರಾಧ.
ತಪ್ಪು ಸರಿ ನಾವು ಬಿಟ್ಬಿಡಿ, ಅಲ್ಲ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ. ತಪ್ಪು ಸರಿ, ತನಿಖೆ ಎಲ್ಲ ಐತೆ, ತನಿಖೆ ಆಯ್ತು, ಒಂದೇ ನಿಮಿಷ.
ಅಲ್ಲ ಅಶೋಕ್ ಅವರೇ, ತಪ್ಪು ಅಂತ ಹೇಳ್ಬಾರ್ದು, ದಯಮಾಡಿ
ಇಲ್ಲ, ನನ್ನ ವಿಷಯ ಎತ್ತಿದ ಮೇಲೆ ಹೇಳ್ಬೇಕಲ್ಲ ಸರ್.
ಇಲ್ಲ ಆಯ್ತು,
ತಪ್ಪು ಅಂತ ಹೇಳ್ಬಾರ್ದು.
ಅಲ್ಲ ಸರ್, ಅಧ್ಯಕ್ಷರೇ, ನನ್ನ ರೈಸ್ ಸರ್, ನಾನು ರೈಸ್ ಮಾಡಿದ ಮೇಲೆ ನನ್ನ ಹೆಸರು ಸರ್, ಒಂದು ನಿಮಿಷ ಹೆಸರಿಡ್ದು ಹೇಳಿದ್ಮೇಲೆ ನಾನು ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ.
ಆಯ್ತು, ಇಲ್ಲ ಇದು ಹೇಳ್ತೀನಿ, ನಿನ್ ಪಕ್ಕನೇ ಹೇಳ್ತಾ ಇದ್ದೀನಿ, ಹೇಳ್ ಮೇಲೆ ಮಾತಾಡ್ಬಿಡೋಣ. ಆಯ್ತು, ನಿನ್ ಬಗ್ಗೆನೆ.
ದಯಮಾಡಿ 2 ನಿಮಿಷ ಅವಕಾಶ ಕೊಡಬೇಕು.
2 ನಿಮಿಷ 5 ನಿಮಿಷ ಕೊಡ್ತೀನಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ 2 ನಿಮಿಷ ಅಣ್ಣ.
ಅಲ್ಲ, ನಾನು ಮಾತಾಡ್ಬಿಡ್ತೀನಿ, ನಿಮ್ ಬಗ್ಗೆ ಹೇಳ್ತೀನಿ.